Sentiments I like very much. Movie ತುಂಬ ಚೆನ್ನಾಗಿ ಹೇಳ್ಕೊಂಡ್ ಬಂದಿದ್ದಾರೆ. ಎಲ್ಲೋ ನಮ್ಮ ಭಾರತೀಯರು ಕರ್ನಾಟಕದವ್ರದ್ದು ಎಮೋಷನ್ಸ್ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ. ತುಂಬ ಚೆನ್ನಾಗಿ ಆಕ್ಟಿಂಗ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸೀಸನ್ಡ್ ಆಕ್ಟರ್, ನ್ಯೂ ಕಮರ್ ಆಗೋದ್ರಿಂದ ಅವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. Both are newcomers. ಆಕ್ಟಿಂಗ್ಕಿನ theme ಹೇಳ್ಕೊಂಬಂದಿರೋದು ತುಂಬ ಚೆನ್ನಾಗಿದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹಿನ್ನೆಲೆ ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ. ಸೊ ಈಗನೇ "ರಿದಮ್" ಮೂವಿ ನೋಡಿ ಬಂದೆ. ಸೊ ನಾನು ಬಂದು ಈಗ ಎರಡನೇ ಸತಿ ನೋಡ್ತಾ ಇದ್ದೀನಿ. ಮೂರನೇ ವಾರ ಅದು ಹೌಸ್ಫುಲ್ ಆಗಿತ್ತು ನಿನ್ನೆನೋ. ಸೊ ನನಗೆ ಮೂವಿ ತುಂಬ ಇಷ್ಟ ಆಯಿತು. ಫಸ್ಟ್ ಆಫ್ ಆಲ್ ಹಾಡುಗಳು, ಆಮೇಲೆ ಸ್ಟೋರಿ ತುಂಬ ಚೆನ್ನಾಗಿ ಮಂಜು ಮಿಲನ್ ಅವರು ಅದನ್ನು ಡೈರೆಕ್ಟ್ ಮಾಡಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ I think ಒಂದು ಟ್ರೂ ಲವ್ ಹೆಂಗಿರಬೇಕು ಅನ್ನೋದನ್ನ ಈ ಮೂವಿಯಲ್ಲಿ ತೋರಿಸಿದ್ದಾರೆ. ಎಷ್ಟೇ ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದರೂ ಆ ಟ್ರೂ ಲವ್ ಇದ್ದರೆ ಅವರು ಖಂಡಿತ ಒಂದು ರೀಯುನೈಟ್ ಆಗ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲಾನು ಚೆನ್ನಾಗಿದೆ ಮೂವಿಯಲ್ಲಿ, ಎಲ್ಲರೂ ಬಂದು ನೋಡಿ.
ಮಾತಾಡಿ ಸರ್, ನೀವು ಮಾತಾಡಿ.
ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ನಮ್ಮ ಹಳೆಯ ಸ್ನೇಹಿತ, ನನಗೂ ಅವ್ರಿಗೂ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ 25 ವರ್ಷದಿಂದ ಇದ್ದೀವಿ. ಅದ್ಭುತವಾಗಿ ಮಾಡಿದ್ದಾರೆ. ಮತ್ತೆ ಮ್ಯೂಸಿಕ್ ಆಗಿರ್ಬೋದು, ಕತೆ ಆಗಿರ್ಬೋದು. ಯಾಕಂದ್ರೆ ಲಾಸ್ಟ್ ಸಿನಿಮಾ ನಾನು ಅವನಿಗೆ ಹೇಳಿದ್ದೆ, ಏ ಅವರೇಜ್ ಕಣೋ ಅಂತಾಳೆ. ಆದ್ರೆ ಇದು ತುಂಬಾ ಅದ್ಭುತವಾಗಿ ಮಾಡಿ, ಕತೆಯಿಂದ ಹಿಡಿದು ಮ್ಯೂಸಿಕ್ ಇಂದ ಹಿಡಿದು ಪ್ರತಿಯೊಂದು. ಯಾಕಂದ್ರೆ ಅವನೇ ಡೈರೆಕ್ಟರ್, ಅವನೇ ಹೀರೋ ಆಗಿರೋದ್ರಿಂದ, ಪ್ರೊಡ್ಯೂಸರ್ ಆಗಿರೋದ್ರಿಂದ ಅದ್ಭುತವಾಗಿ ಮಾಡಿದ್ದಾನೆ. ಸುಮಾರು ಟೈಮ್ ತಗೊಂಡು ಸ್ಕ್ರಿಪ್ಟ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾನೆ.
ಯಾರೆಲ್ಲ ಇನ್ನೂ ಸಿನಿಮಾ ನೋಡಿಲ್ಲ ಅವ್ರಿಗೆ ಏನ್ ಹೇಳೋದು?
ಸರ್, ಇಲ್ಲ, ದಯವಿಟ್ಟು ಎಲ್ಲರೂ ಬಂದು ನೋಡ್ಬೇಕು. ಯಾಕಂತಂದ್ರೆ ಬರೀ ಸ್ಟಾರ್ಗಳದೇ ಅಂತಾನೆ ಇದ್ ಮಾಡಬಾರ್ದು. ಹೊಸಬ್ರು ಬಂದು ನೋಡ್ಬೇಕು. ಬಂದು ನೋಡಿದ್ರೆ ಅದು ಚೆನ್ನಾಗಿರುತ್ತೆ. ಯಾಕಂದ್ರೆ ಬರೀ ಸುಮ್ಮನೆ OTT ಆಗಿರ್ಬೋದು, ಇನ್ನೊಂದು ಇದೆಲ್ಲ ನೋಡಿದ್ರೆ ಪ್ರಯೋಜನ ಇಲ್ಲ. ಥಿಯೇಟರ್ ಬಂದು ನೋಡ್ಬೇಕು ಸರ್, ತುಂಬಾ ಚೆನ್ನಾಗಿದೆ.
ಸರ್, ಸಿನಿಮಾ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಅದೇ ನಮ್ಗೆ ಮುಖ್ಯವಾಗಿ ಇಷ್ಟವಾಗಿದೆ ಏನು ಅಂತಂದ್ರೆ, ಈಗ ನಾಯಕ ಅನಾಥಾಶ್ರಮ ಉಳಿಸೋದಕ್ಕೆ ಏನೆಲ್ಲ ಹೋರಾಟ ಮಾಡ್ತಾರೆ, ಅದು ಆ ಅಂಶ ಬಹಳ ಚೆನ್ನಾಗಿ ಇಷ್ಟ ಆಯ್ತು. ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ.
ಹೇಗೆ ಅನ್ಸುತ್ತೆ ಸರ್?
ಸರ್, ಇದು ಆಕ್ಚುಲಿ ಒಳ್ಳೆ content sir, musical oriented content. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎ.ಟಿ. ರವೀಶ್ ಅವರು ಒಂದು ಅದ್ಭುತವಾಗಿ ಒಂದು ಒಳ್ಳೆ ಸಾಂಗ್ಗಳು ಮಾಡಿದ್ದಾರೆ, ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ಕತೆ ಮಾತ್ರ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಬಟ್ ಹೊರಗಡೆ ಸಿಂಗಾಪುರದಲ್ಲಿ ಶೂಟ್ ಮಾಡಿದ್ದಾರೆ ನಮ್ಮ ಮಂಜು ಮೇಲೆ ನನ್ನ ಸ್ನೇಹಿತರು. ಅದ್ಭುತವಾಗಿದೆ. ಮೂರನೇ ವಾರ ಹೋಗ್ತಾ ಇದೆ. ನಮ್ಮ ಕನ್ನಡ ಪ್ರೇಕ್ಷಕರು ಥಿಯೇಟರ್ ಬರಬೇಕು, ದಯವಿಟ್ಟು ಬಂದು ಸಿನಿಮಾ ನೋಡಬೇಕು. ನಮ್ಮ ಒಂದು ಕನ್ನಡ ಭಾಷೆನ ಒಂದು ಅಭಿವೃದ್ಧಿಗೊಳಿಸಬೇಕು. ನಾನು ಎಲ್ಲ ಪ್ರೇಕ್ಷಕರಲ್ಲೂ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ಬಂದು ಥಿಯೇಟರ್ ನೋಡಿ ಸಿನಿಮಾನ, ತುಂಬಾ ಚೆನ್ನಾಗಿದೆ.
ಜೋರಾಯ್ತು, ಸಖತ್ತಾಗಿದೆ ಫಿಲಮ್, ಸೂಪರ್.
ಹೀರೋಯಿನ್ ಅವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾ, ಚೆನ್ನಾಗಿ ಮಾಡಿದ್ದಾರೆ. ಹೀರೋನು ಎಲ್ಲ ಸೂಪರ್ ಮ್ಯಾನ್.
ಮೂವಿ ತುಂಬಾ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯ್ತು. ಸಾಂಗ್ಸು ಅಷ್ಟೇ, ಎಮೋಷನಲ್ ಆಗಿ ತುಂಬಾ ಇಷ್ಟ ಆಯ್ತು.
ಆಕ್ಟಿಂಗ್ ಯಾರು ಚೆನ್ನಾಗಿತ್ತು?
ಎಲ್ಲಾರ್ದು ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು ಮೂವಿ. ತುಂಬಾ ಚೆನ್ನಾಗಿತ್ತು ಮೂವಿ. ಇಂಡಿಯಾ ಇಂದ ಸಿಂಗಾಪುರ್ ಅಲ್ಲಿ ಶೂಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಲವ್ ಸ್ಟೋರಿ ಇದೆ. ಇಂಡಿಯಾ ಮತ್ತೆ ಸಿಂಗಾಪುರ್ ಎರಡು ಕಡೆ ಶೂಟ್ ಮಾಡೋದ್ರಿಂದ ಸೀನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸಾಂಗ್ಸ್ ಎಲ್ಲ, ಎಲ್ಲಾ ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಇವರು ಎ.ಟಿ. ರವೀಶ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಮೇನ್ ಕ್ಲೈಮ್ಯಾಕ್ಸ್ ಸಾಂಗ್ ತುಂಬಾ ಟಚಿಂಗ್ ಇದೆ. ಸೊ ಎಲ್ರಿಗೂ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಎಲ್ಲರಿಗೂ ನಮಸ್ಕಾರ, ನಾನು ಮಹೇಶ್ ಮಹಾದೇವ್.
ನಮಸ್ಕಾರ, ನಾನು ಎ.ಟಿ. ರವೀಶ್.
ಸೊ ನಮ್ಮ ಸಿನಿಮಾ ಮೂರನೇ ವಾರ ಓಡ್ತಾ ಇದೆ. ಅಂಡ್ ರವೀಶ್ ಮ್ಯೂಸಿಕ್ ಮಾಡಿದ್ದಾರೆ. ಅಂಡ್ ನಾನ್ ಕೂಡ ಇದರಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಇವತ್ತು ಖುಷಿ ಆಗ್ತಾ ಇದೆ. ಆಡಿಯನ್ಸ್ ಎಲ್ಲ ಅವ್ರ ಜೊತೆ ಕೂತ್ಕೊಂಡು ಮೂವಿ ನೋಡಿದ್ವಿ. It's very nice. And ನಿಮ್ಮ ಒಂದು ಪ್ರೋತ್ಸಾಹ ಖಂಡಿತ ಬೇಕು. ಈಗ 3 ವಾರ ನಡ್ಕೊಂಡು ಬಂದಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಒಳ್ಳೆ ಸಿನಿಮಾನ ನೀವೆಲ್ಲ ಪ್ರೋತ್ಸಾಹ ಕೊಡಬೇಕು.
ಖಂಡಿತ ಒಳ್ಳೆ ರೆಸ್ಪಾನ್ಸ್ ಇದೆ. ಆಕ್ಚುಲಿ ಡೇ ಬೈ ಡೇ ಹೋಗ್ತಾ ಹೋಗ್ತಾ ಇನ್ನೂ ಒಂದು ಕ್ಯೂರಿಯಾಸಿಟಿ ಬರ್ತಾ ಇದೆ ಜನಕ್ಕೆ. ಒಳ್ಳೆ ಸಿನಿಮಾ ಬರ್ತಾ ಇದೆ, ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದೆ. ಸೊ ಮ್ಯೂಸಿಕಲಿ ಅಂತೂ ತುಂಬಾ ಲೈಕ್ ಮಾಡ್ತಾರೆ. ಅದು ಇಡೀ ಥಿಯೇಟರ್ ಅಲ್ಲಿ ಸಿನಿಮಾ ಮ್ಯೂಸಿಕ್ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ
ಮ್ಯೂಸಿಕಲ್ ಹೀರೋ ಜೊತೆಲಿ
ಇದೊಂದು ಒಳ್ಳೆ ಸ್ಕೋರ್ ಆಗ್ಬೋದು ನಮ್ಮ ಕೆರಿಯರ್ ಅಲ್ಲಿ. ಸೊ
ಅಂಡ್ ನಿನ್ನೆ ಕೂಡ ಹೌಸ್ಫುಲ್ ಇತ್ತು ವೈಟ್ ಫೀಲ್ಡ್ ಅಲ್ಲಿ, ಥಿಯೇಟರ್ ಅಲ್ಲಿ. ತುಂಬಾನೇ ಖುಷಿ ಆಯ್ತು. ಜನ ಎಲ್ಲ ನೋಡಿ ಆ ವಿಡಿಯೋ ಎಲ್ಲ ಬೈಟ್ಸ್ ಕಳ್ಸಿದ್ರು ನಮ್ಮ ಮಂಜು ಅವರು. ಇದೇ ತರ ಎಲ್ಲರೂ ಪ್ರೋತ್ಸಾಹ ಮಾಡಿ. Thank you.
Thank you.
ಇವತ್ತು "ರಿದಂ" ನಮ್ಮ ಸಿನಿಮಾ ಮೂರನೇ ವಾರ ಹೋಗ್ತಾ ಇದೆ. ಬಟ್ ಒಂದು ಬೇಜಾರು ಏನಂತ ಅಂದ್ರೆ, ಒಳ್ಳೆ ಸಿನಿಮಾನ ಜನ ತಗೊಳ್ತಾ ಇಲ್ಲ. ಎಲ್ಲರೂ ಈ ಸಿನಿಮಾಗೆ ಬನ್ನಿ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ನೋಡಿ, ನಮ್ಮಂತ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇದ್ದೀನಿ.
ಮೂರನೇ ವಾರ "ರಿದಂ" ಕಾಲಿಟ್ಟಿದೆ. ಸೊ ಇನ್ನು ಯಶಸ್ಸಾಗಬೇಕು ಅಂತ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಬಂದು ಮೂವಿ ನೋಡಿ. ನಾನು ಈ ಮೂವಿಯಲ್ಲಿ ಹಾಡು ಹಾಡಿದ್ದೀನಿ. ಸೊ ಎ.ಟಿ. ರವೀಶ್ ಅವರ ಸಂಗೀತ. ಸೊ ಎಲ್ಲ ಹಾಡುಗಳು ಚೆನ್ನಾಗಿದೆ and it's a musical love story. Manju Milan ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಡೈರೆಕ್ಟ್ ಮಾಡಿದ್ದಾರೆ, ಲಿರಿಕ್ಸು ಬರ್ದಿದ್ದಾರೆ. ಸೊ ಎಲ್ಲರೂ ಬಂದು ಮೂವಿನ ನೋಡಿ ಆ್ಯಂಡ್ ಯಶಸ್ಸು ಮಾಡಿ ಅಂತ ಕೇಳ್ತೀನಿ.
ನಂಗೊಂದೇನು ಬೇಜಾರಾಯ್ತು ಅಂದ್ರೆ, ಒಂದು ಮ್ಯೂಸಿಕಲ್ ಹಿಟ್ ಮೂವಿ, ನಾನು ಸುಮಾರು ಮೂವಿಗಳು ನೋಡ್ತಾನೆ ಇದ್ದೀನಿ. ಸೊ ಇದೊಂದು musical hit super duper movie. So ಬೇಜಾರೇನಂದ್ರೆ, ನಮ್ಮ ಜನ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಕನ್ನಡ ಮೂವಿಗೆ ಸಪೋರ್ಟ್ ಮಾಡ್ತಾ ತುಂಬಾ ಬೇಜಾರಾಯ್ತು. ಸೊ ನಮ್ಮ ಮಂಜು ಮಿಲನ್ ಅವರು ನೆವರ್ ಎಕ್ಸ್ಪೆಕ್ಟೆಡ್. ಫಸ್ಟ್ ಹೇಗೋ ಇರುತ್ತೆ ಅನ್ಕೊಂಡೆ, ಬಟ್ ಒಳಗಡೆ ಕೂತ್ಕೊಂಡ್ಮೇಲೆ ಗೊತ್ತಾಯ್ತು, ಸೀನ್ ಟು ಸೀನು ಸಖತ್ತಾಗಿ ಸ್ಕ್ರೀನ್ ಪ್ಲೇ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, ಆಕ್ಟಿಂಗು, ಸೊ ಎಲ್ಲ ಒನ್ ಲೈನ್ ಲೈಕ್ ಎಲ್ಲ ಒಂದು ಎಲ್ಲೂ ಕೂಡ ಒಂದೊಂದು ಸೆಕೆಂಡು ಕೂಡ ನಮಗೆ ಆ ಕಡೆ ಈ ಕಡೆ ಏನಾಗುತ್ತೆ ನೆಕ್ಸ್ಟ್ ಅನ್ನೋ ಕ್ಯೂರಿಯಾಸಿಟಿನ ಸಖತ್ತಾಗಿ ಬಿಲ್ಡ್ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ನಾನೇನೇನೋ ಅನ್ಕೊಂಡಿದ್ದೆ, ಬಟ್ ಕ್ಲೈಮ್ಯಾಕ್ಸ್ ಅಂತೂ ಎಕ್ಸ್ಟ್ರಾಡಿನರಿ ಸಖತ್ತಾಗಿದೆ. ದಯವಿಟ್ಟು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಕನ್ನಡ ಸಿನಿಮಾ ಬೆಳೆಸಿ, ನಮ್ಮಂಥ ಹೊಸಬ್ರಿಗೆ ಪ್ರೋತ್ಸಾಹ ಮಾಡಿ. ನಮ್ಮ ಮಂಜು ಮಿಲನ್ ಸರ್ಗೆ ಒಳ್ಳೇದಾಗಲಿ. All the best, thank you.
But ಏನಂದ್ರೆ, ಇವತ್ತು ಜನ ಒಳ್ಳೆ ಕಂಟೆಂಟ್ ಬೇಕು, ಕಂಟೆಂಟ್ ಬೇಕು ಅಂತ ಕೇಳ್ತಾರೆ. ಕಂಟೆಂಟ್ ಕೊಟ್ಟಾಗ ಜನ ಥಿಯೇಟರ್ಗೆ ಬರ್ತಾ ಇಲ್ಲ. ಯಾಕೆ ಅನ್ನೋದು ನಮಗೂ ಗೊತ್ತಿಲ್ಲ. ಬಟ್ ಇನ್ಮೇಲಾದ್ರೂ ಬಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ, "ರಿದಂ" ಸಿನಿಮಾನ ನೋಡ್ಲಿ, ನಮ್ಗೆಲ್ಲ ಗೆಲ್ಲಿಸ್ಲಿ, ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ತಾ ಇದ್ದೀನಿ.
ಅಂಡ್ 3 ವಾರ ಆಗಿದೆ. 3 ವಾರ ಸ್ವಲ್ಪ ಜನ ಬರ್ತಾ ಇದ್ರೆ ಈಗ ಇನ್ನೂ ಜಾಸ್ತಿ ಬನ್ನಿ, ಯಾಕಂದ್ರೆ ಎಲ್ಲರೂ ನೋಡ್ಬೇಕಂತ ಈ ಒಂದು ಸಿನಿಮಾ ಮಾಡಿರೋದು. ಅಂಡ್ ಈಗ ಥರ್ಡ್ ವೀಕ್ ಅಲ್ಲಿ ಸ್ವಲ್ಪ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಬಟ್ ಇನ್ನು ನಮ್ಮ ನಿರೀಕ್ಷೆ ಅಷ್ಟು ಬರಬೇಕು. ಸೊ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ, ಗೆಲ್ಸಿ.
ಎಲ್ಲಾ ಏಜ್ ಅವರು ನೋಡ್ಬೋದು, ಯಂಗ್ಸ್ಟರ್ಸ್ ನೋಡ್ಬೋದು, ವಯಸ್ಸಾದವರು ನೋಡ್ಬೋದು, ಮಕ್ಕಳು ನೋಡ್ಬೋದು. ಎಲ್ಲರೂ ಕತೆ ಇಷ್ಟ ಆಗುತ್ತೆ. ತುಂಬಾ ಇಷ್ಟ ಪಡ್ತಾರೆ ಜನ ಎಲ್ಲ.